ಹಲೋ, ನಮಸ್ತೆ, welcome to Platinumstar Studios. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಾನು ನಿಮಗೆ ಹೇಳೋಕೆ ಬಂದಿರುವಂಥದ್ದು ಒಬ್ಬನೇ ಶಿವ ಒಬ್ಬನೇ ಯುವ. ಎಸ್, yuvarajkumar ಅವರ ಮೋಸ್ಟ್ ಎಕ್ಸೈಟೆಡ್ ಮೂವಿ ಸಾಂಗ್ನ ಒಂದು ತುಣುಕು ಬಿಟ್ಟಿದ್ದಾರೆ. And lyrical video and lyrical making ವಿಡಿಯೋಸ್ನ merge ಮಾಡಿಬಿಟ್ಟಿರುವಂಥದ್ದು. Wow ಅನ್ನೋ ಅನ್ನಿಸ್ತು. ಒಬ್ಬನೇ ಶಿವ ಒಬ್ಬನೇ ಯುವ. ವಾವ್, ಶಿವ ಅವರ ದೊಡ್ಡಪ್ಪ, ಯುವ ಅವರೇ. ಸೊ ಮೇ ಬಿ ಆ ಕಾನ್ಸೆಪ್ಟಲ್ಲಿ ಮಾಡಿಲ್ಲ ಅಂದರು ಏನೋ ಒಂದು ಕಾನ್ಸೆಪ್ಟಲ್ಲಿ ಲೈಕ್ ಅದು ಬಂದಿದೆ. ದೊಡ್ಡ ಮನೆ ಕುಡಿ ಇನ್ನೊಂದು ಕುಡಿ ಸಿನಿಮಾಗೆ ಎಂಟ್ರಿ ಕೊಡ್ತಿರೋವಂಥದ್ದು. ನಾನು ಈ ಹಿಂದೆ ಟೀಸರ್ ಇರ್ಬೋದು, ಲೈಕ್ ಸಿಂಗಲ್ ಲೈನ್ ಟೀಸರ್ ಇರ್ಬೋದು, ಸಿಂಗಲ್ ಪೋಸ್ಟರ್ ಟೀಸರ್ನ ನಾನು ರಿವ್ಯೂ ಮಾಡಿದ್ದೆ. One of the best dance performance by Yuva ಅಂತ ಹೇಳ್ಬೋದು. ಸೊ ಖುಷಿ ಆಗುತ್ತೆ ಅವರ ಒಂದು ಡ್ಯಾನ್ಸ್ ಇರ್ಬೋದು. ನೆನ್ನೆ ಕೂಡ ತುಣುಕು ನೋಡಿದಾಗ ಭಾಳಷ್ಟು ಕುತೂಹಲಕಾರಿ ಏನಿರ್ಬೋದು ಯುವ ಅನ್ನೋದು ನನಗೆ ಗೊತ್ತಿರೋದು. ಸೊ ಒಂದು ಕಾಲೇಜ್ ಬೇಸ್ಡ್ ಯಂಗ್ ಸ್ಟಾರ್ನ ಕತೆ ಅಂತ ನಾನು ಕೇಳ್ಪಟ್ಟಿರುವಂಥದ್ದು. ಬಿಹೈಂಡ್ the story ಈ ಇದರೊಳಗೆ ಬಹಳಷ್ಟು ದೊಡ್ಡ ದೊಡ್ಡ ಕಲಾವಿದರು ಮಾಡ್ತಿರುವಂಥದ್ದು. ಆಲ್ಮೋಸ್ಟ್ ತ್ರೀ ಇಯರ್ಸ್ ತೊಗೊಂಡಿದ್ದಾರೆ ಈ ಸಿನಿಮಾ ಮಾಡೋಕ್ಕೆ. ಒಬ್ಬನೇ ಶಿವ ಒಬ್ಬನೇ ಯುವ. ಇನ್ನು ಈ ಸಾಂಗ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈ ಸಾಂಗ್ನ ಹಾಡಿರೋದು ನಕಾಶ್ ಅಜೀಜ್ ಅಂತ. ನಕಾಶ್ ಅಜೀಜ್ ಬಂದು ಎ ಆರ್ ರೆಹಮಾನ್ ಅವರ ಒಂದು ಅವರ ಜೊತೆ ಕೆಲಸ ಮಾಡಿರುವಂಥದ್ದು, ಕಂಪೋಸರ್ ಆಗು ಕೆಲಸ ಮಾಡಿದ್ದಾರೆ ಆ್ಯಂಡ್ ಸಿಂಗರ್ ಆಗಿ ಕೆಲಸ ಮಾಡಿದ್ದಾರೆ. ಈ ಸಾಂಗ್ನ ಹಾಡಿರುವಂಥದ್ದು santhoshanandram ಅವರು, ಜೊತೆಗೆ ನಕಾಶ್ ಅಜೀಜ್ ಅವರು ಎ ಆರ್ ರೆಹಮಾನ್ ಅವ್ರ ಜೊತೆ ಕೆಲಸ ಮಾಡಿರುವಂಥದ್ದು. ಸೊ ಎ ಆರ್ ರೆಹಮಾನ್ ಅವ್ರ ಜೊತೆ ಕೆಲಸ ಮಾಡಿರುವಂಥ ಕೇಳಬೇಕಾ? ಸೊ ಮ್ಯೂಸಿಕಲಿ ಹಿಟ್ ಕೊಡೋಕ್ಕೆ, ಒಂದು ಹೊಸ ಸೌಂಡಿಂಗ್ ಬರ್ಸೋಕ್ಕೆ ಅಜ್ನೀಶ್ ಅವರು ಈ ಮ್ಯೂಸಿಕ್ ಕಂಪೋಸಿಂಗ್ ಮಾಡಿರುವಂಥದ್ದು. ವಾವ್ ಫ್ಯಾಕ್ಟರ್ ಕೊಡ್ತಾ ಇದೆ, ವಾವ್ ಫೀಲಿಂಗ್ ಕೊಡ್ತಾ ಇದೆ ಆ್ಯಂಡ್ ಒಳ್ಳೆ ಜೋಶ್ ತುಂಬುತ್ತೆ ಗುರು. ಇದಕ್ಕಿಂತ ಜೋಶ್ ಸಾಂಗ್ ಇನ್ನೊಂದು ಬೇಕಲ್ಲ ಅಂತ ಅನಿಸುತ್ತೆ. ಸೊ ಈ ಯುವ ಸ್ಟೋರಿಲಿ ಒಂದು ಏನು ಯೂತ್ಸ್ ಕತೆ ಹೇಳೋಕೆ ಹೊರಟಿದ್ದಾರೆ ಅಥವಾ ಕಾಲೇಜ್ ಕತೆ ಹೇಳೋಕೆ ಹೋಗಿದ್ದಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ದೊಡ್ಡ ಮನೇಲಿ ಪವರ್ ಸ್ಟಾರ್ನ ಮೀರ್ಸೋಕೆ ಯಾರಾದರೂ ಬೇಕಾಗಿತ್ತು ಅಂತ ಅನಿಸಿತ್ತು. ಬಟ್ ಪವರ್ ಸ್ಟಾರ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಪವರ್ ಸ್ಟಾರ್ನ ಟಚ್ ಮಾಡಿದ್ದಾರೆ ಅಟ್ಲೀಸ್ಟು. ಯಾವ ಥರ ಅಂದರೆ, ಅಪ್ಪು ಸಿನಿಮಾದಲ್ಲಿ ಯಾವ ರೀತಿಯಾಗಿ ಕಾಲೇಜ್ ಲೈಕ್ ಥಿಂಕ್ ಮಾಡಿ, ಅಪ್ಪು ಸಿನಿಮಾದಲ್ಲಿ ಅಪ್ಪು ಸರು ಕಾಲೇಜ್ ಬಾಯ್ ಆಗಿ ಬಂದಿದ್ದು, ಅಂದರೆ ಕಾಲೇಜ್ ಸ್ಟೂಡೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದು. ಸೊ ಯುವ ಅವರು ಕೂಡ ಕಾಲೇಜ್ ಬಾಯ್ ಆಗಿ ಎಂಟ್ರಿ ಕೊಡ್ತಿರುವಂಥ ಸಿನಿಮಾ ಇದು. ಸೊ ಅದೇ ಥರ ಪವರ್ಫುಲ್ ಪವರ್ ಪ್ಯಾಕ್ಡ್ ಸಿನಿಮಾ ಮಾಡ್ತಿರೋವಂಥದ್ದು ಯುವ ಅವರು. So something excited, something wow ಅನ್ನೋ ಫ್ಯಾಕ್ಟ್ರಿ ಕೊಟ್ಟಿರುವಂಥ ಸಾಂಗ್ ಇದು. ಇದೇ ರೀತಿಯಾದ ಒಂದಷ್ಟು ತುಣುಕುಗಳನ್ನ ಬಿಡಲಿ, ಇದೇ ರೀತಿಯಾದ ಒಂದಷ್ಟು ಸಪೋರ್ಟ್ ಕೊಡಲಿ. ಸಿ, ದೊಡ್ಡ ಮನೆ ಅಂತಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಪ್ರತಿಯೊಂದು ರೀತಿಯಲ್ಲಿ ನಾವೆಲ್ಲ ಸಪೋರ್ಟ್ ಕೊಡಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಿರೋ ರೀತಿ ಇರ್ಬೋದು, ನಾವು ಜನಗಳು ಅದನ್ನು ದಯವಿಟ್ಟು ಬಂದು ನೋಡಿ ಅಂತ ನಾನಂತೂ ಸಿನಿಮಾಗಳು ಕೇಳ್ಕೊತೀನಿ. ಆ್ಯಂಡ್ ಸಪೋರ್ಟ್ ಮಾಡಿ. ಬೇರೆ ಬೇರೆ ಭಾಷೆಗಳಲ್ಲಿ ಮಾಡ್ತಿರೋದಕ್ಕೆ ಎಷ್ಟೋ ಸಪೋರ್ಟ್ ಸಿಗುತ್ತೆ. ದಯವಿಟ್ಟು ನಮ್ಮಲ್ಲೂ ಈ ಥರ ಒಂದು ಅದ್ಭುತವಾದ ಸಿನಿಮಾಗಳು ಬಂದಿದೆ, ಭಾಳಷ್ಟು ಸಿನಿಮಾಗಳು ಸೋಲ್ತಾ ಇದೆ. ಸೊ ಈ ಥರ ಒಂದು ಮಜಬೂತಾದ ಒಂದು ಅದ್ಭುತವಾದ ಸಾಂಗ್ಗಳು ಬಂದಾಗ ಅಥವಾ ಅದ್ಭುತವಾದ ಟೀಸರು ಟ್ರೈಲರ್ ಬಂದಾಗ ನಾವೆಲ್ಲ ಸಪೋರ್ಟ್ ಮಾಡೋಣ. ಜೊತೆಗೆ ಸಿನಿಮಾನ ಪ್ರೀತಿಯಿಂದ ನಾವೆಲ್ಲರೂ ಕೂಡ ನೋಡೋಣ. ಆದಷ್ಟು ಎಷ್ಟು ಮಟ್ಟಕ್ಕಾಗುತ್ತೋ, ಎಲ್ಲ ಸಿನಿಮಾ ನೋಡಿ ಅಂತಲ್ಲ, ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಥಿಯೇಟ್ರಲ್ಲಿ ಹೋಗಿ ನೋಡಿ, ಓ ಟಿ ಟಿಲಿ ವೆಯ್ಟ್ ಮಾಡಿಬಿಡಿ. ಇಂಥ ಒಂದು ಪ್ರತಿಭೆಗಳಿಗೆ ನಾವೆಲ್ಲ ಸಾಥ್ ಕೊಡಬೇಕು. ಜೊತೆಗೆ ಯುವ ಅವರು ಅವರದೇ ಆದ ರೀತಿಯಲ್ಲಿ ತಯಾರಿ ನಡೆಸ್ಕೊಂಡು ಬಂದಿದ್ದಾರೆ. ಮೂರು ವರ್ಷ ಸತತವಾಗಿ ಕಷ್ಟ ಬಿದ್ದು ಅವರು ಈ ಒಂದು ಸಿನಿಮಾನ ಮಾಡಿರುವಂಥದ್ದು. ಆ್ಯಂಡ್ ತಯಾರಿ ಇಲ್ದಲೇ ಬರೋದಲ್ಲ, ಟ್ಯಾಲೆಂಟ್ ಇದೆ, ಅದರಲ್ಲಿ ಸ್ಕ್ರೀನಲ್ಲೇ ಗೊತ್ತಾಗ್ತಿದೆ. ಟ್ಯಾಲೆಂಟ್ ಇಲ್ದಲೇ ಅವ್ರ ರಾಜ್ಕುಮಾರ್ ಮಕ್ಕಳಾಗಲಿ ಇನ್ನೊಬ್ರು ಮಕ್ಕಳಾಗಲಿ ಬರೋಕ್ಕಾಗೋದಿಲ್ಲ ಅಂತ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ಅದು ನೀವೇ ಕೂಡ ತೋರಿಸಿದ್ದೀರ. ಆ್ಯಂಡ್ ಟ್ಯಾಲೆಂಟ್ ಇರೋದಕ್ಕೆ ಅವರೆಲ್ಲರೂ ನಿಂತಿದ್ದಾರೆ. Talent is the must. So ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಯುವ ಸಾಂಗ್ಗೆ. ಸೊ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅನ್ಕೊಂತೀನಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಯುವ ಯಾವ ರೀತಿ ಬರುತ್ತೆ, ಯಾವ ಯಾವ ರೀತಿಯಾಗಿ ಜನ ಅದನ್ನು ತಗೊಳ್ತಾರೆ, ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ. ಇದೇ ರೀತಿಯಾದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Platinumstar Studios.